ಝಳಕ.
ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಜ್ಞಾನದ ಝಳಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಜ್ಞಾನದ ಝಳಕ.
ಭವ ಎಂಬುದು ಎತ್ತಂಗ ತೂಕ, ಭವ ಎಂಬುದು ಎತ್ತಂಗ ತೂಕ, ಅದರೊಳಗ ಸರಿಯೇರಬೇಕ.
ಹೌದು.
ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಝಳಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಝಳಕ.
ಭವ ಎಂಬುದು ಎತ್ತಂಗ ತೂಕ, ಇದರೊಳಗ ಸರಿಯೇರಬೇಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಜ್ಞಾನದ ಝಳಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಜ್ಞಾನದ ಝಳಕ.
ಭವ ಎಂಬುದು ಎತ್ತಂಗ ತೂಕ, ಭವ ಎಂಬುದು ಎತ್ತಂಗ ತೂಕ, ಅದರೊಳಗ ಸರಿಯೇರಬೇಕ. ಹುಟ್ಟಿ ಬಂದಿದೆ, ಹುಟ್ಟಿ ಬಂದಿದೆ, ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಝಳಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಝಳಕ.
ಭವ ಎಂಬುದು ಎತ್ತಂಗ ತೂಕ, ಭವ ಎಂಬುದು ಎತ್ತಂಗ ತೂಕ, ಇದರೊಳಗ ಸರಿಯೇರಬೇಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಜ್ಞಾನದ ಝಳಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಜ್ಞಾನದ ಝಳಕ.
ಹೋಗಲಿಲ್ಲ ಶರಣರ ಮಠಕ, ಶಿವ ಎಂದು ನುಡಿಯಲಿಲ್ಲ ಶ್ಲೋಕ.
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 ಬಂದು ಹೈಕೊಂಡಿ ಸಂಸಾರ ತಡ್ಕ, ಬಂದು ಹೈಕೊಂಡಿ ಸಂಸಾರ ತಡ್ಕ, ಶಿವನಾಮ ಮರೆತಾದಿ ಲೋಕ. ಹುಟ್ಟಿ ಬಂದಿದೆ ಮಾಡಲಿಲ್ಲ ಧ್ಯಾನದ ಝಳಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಝಳಕ.
ಭವ ಎಂಬುದು ಎತ್ತಂಗ ತೂಕ, ಭವ ಎಂಬುದು ಎತ್ತಂಗ ತೂಕ, ಅದರೊಳಗ ಸರಿಯೇರಬೇಕ. ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಜ್ಞಾನದ ಝಳಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಜ್ಞಾನದ ಝಳಕ.
ಗಳಿಸಿದೆಲ್ಲ ನೀ ರೊಕ್ಕ, ನಿನ್ನ ಮನದಲ್ಲಿ ತುಂಬಿತ್ತು ಸೊಕ್ಕ.
ಗಳಿಸಿದೆಲ್ಲೋ ನೀ ರೊಕ್ಕ, ನಿನ್ನ ಮನದೊಳಗ ತುಂಬಿತ್ತು ಸೊಕ್ಕ.
ಗಳಿಸಿದೆಲ್ಲ ನೀ ರೊಕ್ಕ, ನಿನ್ನ ಮನದಲ್ಲಿ ತುಂಬಿತ್ತು ಸೊಕ್ಕ.
ರೊಕ್ಕ ಬಾಳ ಗಳಿಸಿದ್ರ ಮನದೊಳಗ ಸೊಕ್ಕ ಬರ್ತದತ್ರಿ ಸರ.
ನೀನು ಗದ್ದಿ ತಿನ್ನೋ ಕಾಣಿಸ್ತಿ, ಭಾಳ ಮಾತು ಹೇಳಬೇಡ ಅಂತ ಹೇಳ್ಯಾರ ಅವರು.
ಅದು ನಾವು ಮಾತಾಡಬೇಕಾಗ್ಯದ್ರಿ, ಸನ್ನಿವೇಶ ಹಂಗ ಬಂದದ್ರಿ.
ಆ
ಮಾತಾಡುವಂತ ಸನ್ನಿವೇಶ ಬಂದದ, ಮಾತಾಡ್ಬೇಕಾಗ್ಯದ್ರಿ.
ಹಾ ಹೇಳಿ.
ಅದಕ್ಕ ರೊಕ್ಕ ಬಾಳ ಗಳಿಸಿದ್ರ ಸೊಕ್ಕ ಬರ್ತದ ಅಂತ ಹೇಳ್ತಾರೆ.
ಹಾ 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 ನಿಮಗೇನು ಅನ್ನಿಸ್ತದ?
ನನಗೇನ್ ಅನ್ಸಕತ್ತದಪ್ಪ ಅಂತಂದ್ರ, ಇವರು ಕೂಡಿಗೆ ಒಳಗ ಕಂಡಪಟ್ಟಿ ತರ್ಮಲ್ ಒಂದು ಹೊಲ ಮುಳುಗ್ಯದ,
ಹಾ ರಗಡ್ ರಾಕು ಬಂದವಕಿ.
ಕಂಡಪಟ್ಟಿ ರೊಕ್ಕ ಬಂದದ.
ಹೌದು,
ಹೌದಾ? ಮತ್ತ ಅದ್ರೊಳಗ ದಾನ ಧರ್ಮ ಮಾಡಿದ್ರ ಸೊಕ್ಕ ಯಾಕೆ ಬರ್ತದ್ರಿ?
ದಾನ ಧರ್ಮ ಮಾಡಿ ಏನು ಕೈಯಾಗ ಗಂಗಾ ಹಿಡ್ಕೊಂಡು ಇಟ್ಟೊಬ್ಬನ ಗುಡಿ ಮುಂದೆ ಕುಂದ್ರಂದ ಏನು?
ಮತ್ತ ರೊಕ್ಕ ಇತ್ತಂದ್ರ ಸೊಕ್ಕ ಬರ್ತದಲ್ರಿ, ರೊಕ್ಕ ಇತ್ತಂದ್ರ ಸೊಕ್ಕ ಬರ್ತದ.
ಆ ಎಲ್ಲರಿಗೆ ಬರುದಿಲ್ಲ ಅದು, ಜ್ಞಾನಿಗಳಿಗೆ ಬರುದಿಲ್ಲ.
ಹಾ ಹಾ ಜ್ಞಾನಿಗಳಿಗೆ ಬರ್ತದ, ಅಜ್ಞಾನಿಗಳಿಗೆ ಬರ್ತದ.
ಏ ಬರುದಿಲ್ಲ. ಹಾ
ಇಟ್ಟೇ ಬೇಕಾಗಿತ್ತು ನನಗ ಮಾತ, ನನಗ್ ಬೇಕಾಗಿತ್ತು ಇಟ್ಟೇ ಬೇಕಾಗಿತ್ತು ರೀ.
ಹೌದು. ಮತ್ತ ಏನ್ ಮಾಡವ, ನೀ ತಿನ್ನೋದು ಒಂದು ರೊಟ್ಟಿ, ನಿನಗೆ ನೂರು ಎಕರೆ ಭೂಮಿ ಯಾಕಂತ ಕೇಳ್ತಾರೆ ಶರಣರು.
ಶರಣರು ಹೇಳ್ತಾರೆ, ಅದಕ್ಕೆ ಹಿಂಗ ಹೇಳ್ಯಾರ.
ಹಾ ಅಂದ್ರ ಒಂದು ಸಾಲ ಬಿಡು, ಅದಕ್ಕೆ ಒಂದು ಸಾಲ ದಾನ ಧರ್ಮ ಪರೋಪಕಾರಿ.
ಹೌದಲ್ರಿ? ಹಾ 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 ಹಾ
ಯಾವ್ರೆ ಬಡವ್ರ ಲಗಣಿದ್ರೆ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ನೀನು ತಿರ್ಗಾ ಕೊಡೋಲೆ, ಇಂಥ ಗುಣ ಬೇಕು.
ಒಂದು ದಿನಾರ ಬೇಕಿಲ್ರಿ.
ಹಾ
ಮತ್ತು ಒಂದು ದಿನಾರ ದಾನ ಧರ್ಮ ಮಾಡ್ಯಾರ ಕೇಳ್ರಿ, ಇಲ್ಲೇ ಅದಾರ.
ನನಗಂತೂ ಒಂದು ಕಪ್ ಚಾ ಕುಡಿದಿಲ್ಲಪ್ಪ ಹೆಣ್ಮಗಳು.
ಒಟ್ಟ ಕುಡುದಿಲ್ಲ.
ಇಲ್ಲ, ಇನ್ನು ಇನ್ನು ಮುಂದೆ ಮಾಡ್ತಾವ ದಾನ ಧರ್ಮ.
ಹೌದಾ? ಈಗ ಈಗೇನ್ ರೆಗ್ನಾಕ್ ಬಂದಾರಲ್ರಿ, ಕಾರ್ಯಕ್ರಮ ಮಾಡಿ ಹೋಗ ಬಚ್ಚಾರ್ದ ನಮ್ ಕೈಲಿ ಇಸ್ಕೊಂಡ್ ಹೋಗ್ತಾರ ಇವ್ರು.
ಹಾ ಹಾ ಮತ್ತ ಯಾವತ್ತು ಸತ್ಸಂಗೆ ಇರ್ತಾರ ಇವ್ರು ಒಬ್ರೇ ಅಲ್ಲ, ಅವ್ ಮ್ಯಾಳ ಬಾಳ ಅದಾವ, ಬ್ಯಾಳ ಅದಾವ.
ಹಾ ಹಾ
ಏನ್ ಮಾಡ, ನನಗ ಬಸ್ಸಾರ್ ಬಸ್ಸಾರ್ ಬಿಡಲ್ಲ, ಬೈಕೋತ ಊರಿಗೆ ಹೋಗ್ತೀನಿ ನಾಲ್ಕ.
ಈಗ ಹೆಣ್ಣ ಈಗ ಹೆಣ್ಣು ಮ್ಯಾಗಳು ಹಿಂಗೆ ಅದಾವಂತ್ರಿ ಗಳಸುದು.
ಐದು ಹೋಯಪ್ಪ. ಹಾ.
ಹಾ
ಬಲ ಗಳಿಸಿದೆಲ್ಲ ನೀ ರೊಕ್ಕ, ನಿನ್ನ ಮನದಲ್ಲಿ ತುಂಬಿತ್ತು ಸೊಕ್ಕ.
ಗಳಿಸಿದೆಲ್ಲ ನೀ ರೊಕ್ಕ, ನಿನ್ನ ಮನದೊಳಗ ತುಂಬಿತ್ತ ಸೊಕ್ಕ.
ಯಾರಾದ್ರೂ ಇಳಿಲಿಲ್ಲ ತರ್ಕ, ನೀ ಯಾರಾದ್ರೂ ಇಳಿಲಿಲ್ಲ ತರ್ಕ, ದಾನ ಧರ್ಮ ಮಾಡಲಿಲ್ಲ ಮೂರ್ಖ. ಹುಟ್ಟಿ ಬಂದೇದೆ ಹುಟ್ಟಿ ಬಂದೇದೆ ಹುಟ್ಟಿ ಬಂದೇದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಜಳಕ. ಹುಟ್ಟಿ ಬಂದೇದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಜಳಕ.
ಮಾಡಲಿಲ್ಲ ಜ್ಞಾನದ ಜಳಕ.
ನಾಲ್ಕು ಮಂದಿ ಕೂಡ್ಯಾರು ನಿನ್ನ ಪಕ್ಕ, ಅವರು ಕಲಿಸ್ಯಾರ ನಿನಗ ಕೂಡಿಲಾಕ.
ರೇ.
ಏನ್ ಹೇಳಕತ್ತಾರಿ ಸರ? ನಾಲ್ಕು ಮಂದಿ ಕೂಡ್ಯಾರ ನಿನ್ನ ಪಕ್ಕ, ಅವರು ಕಲಿಸ್ಯಾರ ನಿನ್ನ ಕುಡಿ ಲಾಕ.
ಹಾ ಹಾ ಹಾ
ಅಂದ್ರ ನಾಲ್ಕು ಮಂದಿ ಕೂಡಿ ಕಲಿಸಿದ್ರೆ ಕಲಿತಾರ ಹುಡ್ರು ಕುಡಿದು. ನಿಮಗೆ ಹೆಂಗ ಅನಿಸ್ತದ?
ದುರ್ಚಟ, ಆ ಸಂಘ ದೋಷ.
ನಿಮಗೆ ಹೆಂಗ ಅನಿಸ್ತದ? ಸಂಘ ದೋಷ
ಒಳ್ಳೆಯವ್ರ ಸಂಘ, ಸ್ವಾಮಿಗಳ ಸಂಘ ಎರಡದಾವು.
ಎರಡದವ್ರಿ.
ಒಂದು ಸಜ್ಜನರ ಸಂಘ, ಇನ್ನೊಂದು ನಿಮ್ಮ ಸಂಘ.
ಹೌದು, ನಮ್ಮ ಸಂಘ ಇದು ಸಜ್ಜನರ ಸಂಘ ಅಲ್ರಿ.
ಹೌದು, ನಿಮ್ಮ ಸಂಘ. ಏ ನಾಲ್ಕು ಮಂದಿ ನಾಲ್ಕು ಮಂದಿ ಯಾರ್ಯಾರು ನೀವು ಹೊರಗೆ ಹುಡುಕಾಡಕತ್ತಿದ್ರಿ, ಇಲ್ಲೇ ಶರೀರದೊಳಗೆ ಅದಾವ.
ಶರೀರ ಒಳಗದ ಅಂದ್ರೆ ಆವ್ಯಾವ್ರಿ?
ಹೌದು, ಆಗ ಏನೇನ ಹಾಡಿದ್ರ ಲೋಪ, ಆರು ಮಂದಿ ಗೆಳತ್ಯಾರು.
ಹೌದ್ರಿ.
ಯಾಕೆ ಹೋಬಿ ಬೇಡ?
ಹ
ಆರು ಮಂದಿ ಅಪ್ಪ.
ನಾಲ್ಕು ಮಂದಿ ಕುಡ್ಯಾರು ನಿನ್ನ ಪಕ್ಕ, ಅವರು ಕಲಿಸ್ಯಾರ ನಿನಗ ಕೂಡಿಲಾಕ.
ಮಂದಿ ಕೂಡ್ಯಾರ ನಿನ್ನ ಪಕ್ಕ, ಅವರು ಕಲಿಸ್ಯಾರ ನಿನ್ನ ಕುಡಿಲಾಕ.
ಹಾಳಾದಿ ಬೆತ್ತ ಕೆಟ್ಟ ಚಟಕ, ಹಾಳಾದಿ ಬೆತ್ತ ಕೆಟ್ಟ ಚಟಕ, ನಿಂದೆ ನಿನಗ ತಿಳಿಯಲಿಲ್ಲ. ಹುಟ್ಟಿ ಬಂದೇದೆ, ಹುಟ್ಟಿ ಬಂದೇದೆ, ಹುಟ್ಟಿ ಬಂದೇದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಝಳಕ. ಹುಟ್ಟಿ ಬಂದೇದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಝಳಕ.
ಭವ ಎಂಬುದು ಇದ್ದಂಗ ತೂಕ, ಭವ ಎಂಬುದು ಇದ್ದಂಗ ತೂಕ, ನೀ ಬರಲಿಲ್ಲ ಸರಿಯೇನು ಬೇಗ.
ಹುಟ್ಟಿ ಬಂದೇದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಝಳಕ.
ಭವ ಎಂಬುದು ಇದ್ದಂಗ ತೂಕ ಮಾಡ
ಹಾಳ ಮಾಡಿದಿ ಗಳಿಸಿದ ರೊಕ್ಕ, ನಿನಗ ಆವಾಗ ತಪ್ಪಿತ್ತ ದಿಕ್ಕ.
ಮಾಡಿದ ಗಳಿಸಿದ ರೊಕ್ಕ ನಿನಗ ಆವಾಗ ತಪ್ಪಿತ್ತ.
ಹಾಳ ಮಾಡಿದಿ ಗಳಿಸಿದ ರೊಕ್ಕ, ನಿನಗ ಆವಾಗ ತಪ್ಪಿತ್ತ ದಿಕ್ಕ.
ಏನ್ ರೊಕ್ಕ ಹೋಗಿಂದ ದಿಕ್ಕು ತಪ್ಪದಟ್ಟತ್ರಿ ಸರ? ಹಾ, ರೊಕ್ಕ ಗಳಿಸಿದ್ದೆಲ್ಲ ಖಾಲಿ ಆಯ್ತಂದ್ರೆ ದಿಕ್ಕು ತಪ್ಪದ ಅಟ್ಟೆ ಅಲ್ಲ, ಮೈ ಮೇಲಿನ ಬಟ್ಟೆ ಹರ್ಕೊಂಡು ಹುಚ್ಚುಗತ್ಲೆ ಅಡ್ಡಾಡ್ದಾಕದ ಪರಿಸ್ಥಿತಿ ರೊಕ್ಕದ ಮೇಲೆ ಆದ್ರಿ.
ಹಾ ಹೇಳಿ. ಎಲ್ಲ ಜಗತ್ತ ರೊಕ್ಕದ ಮೇಲೆ ನಡೆದದು. ರೊಕ್ಕ ಇದ್ರೆ ಎಲ್ಲ ವ್ಯವಹಾರಲ್ಲ. ಹ್ಮ್, ಮುಂಜಾನೆ ಕಾಯಿಪಲ್ಯಕ್ಕಾದ್ರೂ ಹತ್ತು ಇಪ್ಪತ್ತು ಬೇಕೇ.
ಹೌದಿಲ್ರಿ?
ಅಲ್ಲ, ಇಲ್ಲಿ ಎದ್ರ ಸಂಬಂಧ ಬಂದಿ ಈಗ?
ಅವ ರೊಕ್ಕಕ್ಕೆ ಮಾತಾಡ ಮಾತಾಡ ಭೀಮಣ್ಣ.
ಈಗ ಬಂದದ್ದು ಎದ್ರ ಸಂಬಂಧ ಬಂದಿರಿ ನೀವು?
ಬಂದದ್ದು ರೊಕ್ಕಕ್ಕೆ.
ಎಲ್ಲಾ ಬದನಾದವ್ರು ಕಂಡೀಷನ್ ಮಾಡ್ತೀರಿ, ಸತ್ತವ್ರ ದುಃಖ ಅವರಿಗೆ ರಗಡಾಗಿರ್ತದ. ಆ ಐವತ್ತು ಸಾವಿರ ಕೊಡು, ಮೂವತ್ತು ಸಾವಿರ ಕೊಡು, ಇಪ್ಪತ್ತೈದು, ನೀವು ಒತ್ತಿಗೆ ಬಂದಿರಿ ಬದನಾದವ್ರು ಎಲ್ಲ ಮೇಳಗಳು.
ಹೌದ್ರಿ, ರೊಕ್ಕಕ್ರಿ.
ಹೌದು, ನಿಮ್ ನಿಮ್ಮ ಕಾಲಾಗ ಏನು ಮಂಗಳಾರತಿ ಮೇಲೆ ಸ್ವಾಮಿಗಳ ಮೇಲೆ ಬಗೆಹರಿಸೋರ್ದೇವು ನಾವು ಎಲ್ಲ ಮೈತಾಗಿದ್ದು.
ಮತ್ತ ನಾ ರೊಕ್ಕ ಹೆಂಗ ಮಾಡ್ಬೇಕತ್ತೀರಿ?
ಹೌದು, ಪುಣ್ಯತಿಥಿ ಮಾಡಿದ್ರು ರೊಕ್ಕ. ಮನಿ ಎದಕ್ಕೆ ಬಂದಿರಂದ್ರೆ ಮತ್ತೆ ಈ ಪಿಗ್ಮಿ ಎತ್ತಾಕ ಹೋತಿ, ಬ್ಯಾಗಾಡಿ ಎದಕ್ಕೆ ಹೋತಿ?
ನಾ ರೀ ಪಿಗ್ಮಿ ಹತ್ತಾಕ್ರಿ.
ಕೆಲಸ ಬಗ್ಸಿ ನಿಂದು ಯಾಕೆ ಹೋತಿ?
ಯಾಕೆ ಹೋಕ್ಕಿಯಪ್ಪ ಅಂತಂದ್ರ
ಕಮಿಷನ್ ಸಿಗ್ತದ ನೀನು.
ಹೊಟ್ಟೆ ಅದ್ರಿ, ಹೊಟ್ಟೆ ಅದ.
ಆ
ಹಾ, ಅದಕ್ಕ ಭೀಮನ್ ಮಾಸ್ತರ್ ಹೇಳ್ತಾನ್ರಿ, ನೀ ಎದಕ್ಕೆ ಬಂದಿ ಅಂತ ನನಗೆ ಕೇಳ್ತಾನ, ಮತ್ತ ತಾಯದಕ್ಕೆ ಬಂದಾನ.
ಹಾ ಏನಂತ? ಹಾ, ಅವನು ಬದನಕ್ಕೆ ಬಂದನ.
ಬಂದಾನ.
ಹೌದು
ಎಲ್ಲಾರು ಬಂದಿದ್ದ ಅದಕ್ಕ ಒಂದ್ ರೂಪಾಯಿ ಆಸೆಕ್ಕ.
ಹೌದು ಹೌದು
ಅವಾಗ ಹಿಂದಕ್ಕಿದ್ರು ಸತ್ಪುರುಷರು, ಸಂತರು, ಸಾಧು ಸತ್ಪುರುಷರು ಹೊಟ್ಟೆ ಪಾಡಿಗೆ ಜನರನ್ನ ಉದ್ಧಾರ ಮಾಡುವೋಸ್ಕರವಾಗಿ ಅವರು ಮನಿ ಮಠ ಎಲ್ಲ ಬಿಟ್ಟು ದಾಸರಾದ್ರು.
ಹಾ ಹೌದು ಹೌದು.
ಈಗ ಅಜರಾಮರವಾಗಿ ಅವ್ರ ಹೆಸರು ಉಳಿದದ್ರಿ.
ನಿಮ್ಮದು ಯಾವಾಗ ಉಳಿತದ?
ನಮ್ಮ ಹೆಸರು ಉಳಿಯಂಗಿಲ್ರಿ ಇದು
ಅಲ್ಲ, ನಿಮ್ಮ ಕುಳ್ಳ ಕಟ್ಟಿಗೆ ಹೋಗಿ ಸುಡುಗಾಡದಾಗ ಬಿದ್ದಾವ, ನಿಮಗೆ ಎತ್ತೋದು ಅಟ್ಟೆ ಉಳಿದದ.
ಖರೆ ರೀ.
ಏ ನೀವು ಹೋಮರ ಏನ್ ತೆಲಿ ಹಬ್ಬಿಸ್ತಿ?
ಅದಕ್ಕ ಹಿಂಗಾದ್ರಿ ಸರ
ರೊಕ್ಕ ಬೇಕು ರೀ ಸ್ವಾಮಿಗಳ, ಬಹಳ ಆಸೆ ಇರಬಾರ್ದು.
ರೊಕ್ಕ ಬೇಕಲ್ಲ.
ಆಸೆ ಒಮ್ಮೆ ಹಾಳು ಮಾಡದು ಬೇಕು. ನಾವು ಸಂಸಾರಿಕರು.
ಹೌದ್ರಿ,
ಅವರು ಅಂದ್ರೆ ಏನು ಪುರಂದರದಾಸರು, ಕನಕದಾಸರು, ಕಬೀರದಾಸರು, ಕಮಲದಾಸರು, ಶಿಶುನಾಳ ಶರೀಫರು ಏನ್ ಆಗಿ ಹೋಗ್ಯಾರ ಅವ್ರಿಗೆ ಹಂಡ್ರು ಮಕ್ಕಳು ಅದೇ, ಅವರು ಸಂಸಾರಿಕರು, ಅವ್ರೇನ್ ಬ್ರಹ್ಮಚಾರಿಗಳಲ್ಲ.
ಹೋಗ್ಯಾರಲ್ರಿ. ಹೌದ್ ಹೌದ್ರಿ.
ಅವರು ಮಿತ್ ಬಾ ನಿಮ್ಮಂಗ ಬಾಯಿ ಹಿಡಿಸಲಾರ್ದಂಗ ಹೇಳ್ತಿದ್ದಿಲ್ಲ.
ಹೌದು.
ಹಾ
ಹಾ ಹಾ ಇದ್ದಾಟು ಕೊಟ್ಟಿಟ್ರು ತೃಪ್ತಿ ಆಗ್ತಿದ್ರು.
ಹೌದು, ಹಿಂದಕ ಭಜನ ಮಾಡ್ತಿದ್ರು ಇಲ್ಲೇ ರವಿನಾಳದಾಗ.
ಈಗ ಹೆಂಗ ನಡ್ದದ್ರಿ? ಹಾ
ಬೆಳಗನ ಭಜನೆ ಮಾಡಿದ ಒಂದು ತೆಂಗಿನ ಪಾಟಿ ಮ್ಯಾಲ ಗಾಯ್ಲೋಡಿ ಸಜ್ಜಕ, ಅದೇ ಅಪರೂಪ ಅವಾಗ.
ಹೌದ್ರಿ. ಹಾ ಸಜ್
ಕೂಳು ಭಾಳ ಅಪರೂಪ ಅವ್ರ ಮುಚ್ಚ ಅವಾಗ.
ಅವಾಗ್ರಿ
ಹಾ, ಸಜ್ಜಕ ಕೊಡ್ರಿ ಯಾಕೋ. ಹಾ, ಎಲ್ಲ ಅದು
ಸಜ್ಜಕ. ನೀವು ಸಜ್ಜಕದ ಭಜನ ಅದವ್ರಿ,
ಹೌದು, ಸಜ್ಜಕದ ಭಜನ ಅದವರು ರೊಕ್ಕ.
ನಮ್ಮದು ಸಜ್ಜಕದ ಭಜನ ಅಲ್ರಿ, ರೊಕ್ಕದ ಭಜನ.
ಹೌದಪ್ಪ, ಎಲ್ಲ ಬೇಕು.
ಈಗಿನ ಭಜನ ಹಂಗದವ ಬೇಕು.
ಸಂಘ ಇರ್ತದ, ಕ್ರೋಸರ್ ಬಾಡಿಗೆ ಇರ್ತದ, ಮತ್ತೆ ಎಲ್ಲ ಬೇಲೂರು ಇರ್ತದೆ, ಎಲ್ಲಾರು ಪಗಾರ ಕೊಡ್ಬೇಕು, ಬಸ್ ಚಾರ್ಜ್ ಕೊಡ್ಬೇಕು, ಇರೋದು ಖರ್ಚು ಇರ್ತದ ಬಿಡು.
ಹೌದ್ರಿ, ಇರ್ತದಲ್ರಿ.
ಕರೆ ಲಿಮಿಟ್ ಮ್ಯಾಲ ನೀವು ಬೇಡ್ರಿ.
ಲಿಮಿಟ್ ಮ್ಯಾಗ ಬೇಡ್ಬೇಕು.
ಹೌದು, ಹಾ ಹೇಳಿ.
ಕರೆ ಆದ್ರಿ ಮಾತ. ಮುಂದೆ ಏನ್ ಹೇಳ್ತಾರೆ ಕೇಳು ಮಂತ್ರಿ. ಹಾ,
ಮಾಯ ಮಾಡಿದಿ ಗಳಿಸಿದ ರೊಕ್ಕ ನಿನಗ ಆವಾಗ ತಪ್ಪಿತ ಬೆಕ್ಕ.
ಆ ಮಾಡಿದ ಗಳಿಸಿದ ರೊಕ್ಕ ನಿನ್ಗ ಆವಾಗ ತಪ್ಪಿತ್ತ ದಿಕ್ಕ.
ನಿನಗ ಒಳ್ಳೆಯದ ಒಳಿತೇನ ತರ್ಕ, ನಿನಗ ಒಳ್ಳೆಯದ ಒಳಿತೇನ ತರ್ಕ, ಹೋಗಿ ಬಿದ್ದಿದೆ ಗುರುವಿನ ಕಾಲ. ಹೋಗಿ ಬಂದಿದೆ, ಹುಟ್ಟಿ ಬಂದಿದೆ, ಹುಟ್ಟಿ ಬಂದಿದೆ ಮಾನವ ಕುಲಕ ಮಾಡಲಿಲ್ಲ ಧ್ಯಾನದ ಝಳಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಝಳಕ.
ಭವ ಎಂಬುದು ಇದ್ದಂಗ ತೂಕ, ಭವ ಎಂಬುದು ಇದ್ದಂಗ ತೂಕ, ಇದರೊಳಗ ಸರಿ ಏರಬೇಕ.
ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಜ್ಞಾನದ ಝಳಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಜ್ಞಾನದ ಝಳಕ. ನ್ಯಾಯ ಜೈರ ಭಜನಾಕ, ಇಲ್ಲಿ ಇರುವುದು ಬಸವಣ್ಣನ ಬೆಳಕ.
ರಚನಾಳ ಜೈರ ಭಜನಾಕ, ಇಲ್ಲಿ ಇರುವುದು ಕಾಳಿಕಾಯಿ ಬೆಳಕ.
ರಬಿನಾಳ ಜೈರ ಭಜನಾಕ, ಇಲ್ಲಿ ಇರುವುದು ಬಸವಣ್ಣನ ಬೆಳಕ.
ರಚನಾಳ ಜೈರ ಭಜನಾಕ, ಇಲ್ಲಿ ಇರುವುದು ಬಸವಣ್ಣನ ಬೆಳಕ.
ಕಂದ ಈಶ್ವರ ಕೈ ಬಾಳ ಚೊಕ್ಕ, ಕಂದ ಈಶ್ವರ ಕೈ ಬಾಳ ಚೊಕ್ಕ, ಭಾರತಿ ಹಡಳ ಕವತುಕ.
ಹೌದು.
ಹುಟ್ಟಿ ಬಂದಿದೆ, ಹುಟ್ಟಿ ಬಂದಿದೆ, ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಝಳಕ. ಹುಟ್ಟಿ ಬಂದಿದೆ ಮಾನವ ಕುಲಕ, ಮಾಡಲಿಲ್ಲ ಧ್ಯಾನದ ಝಳಕ.
ರಂಗಾದರೆಯ ವಿಠಲ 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 ದಾ.
ಮಲ್ಲೋಣ ಭಗವತಿ ಕೌನ್ಸಿನಾಗ ಬಾಳಿಕೆ ಅಂತ ಹೇಳಂದಾರ ಅವರು. ಅವ್ರೇನದ ಪ್ರಕಾಶ್ ಅಣ್ಣ ನೂರ ಒಂದು ರೂಪಾಯಿ ಕೊಟ್ಟಿರ್ತಾರ, ಸ್ವತಃ ಹರಿಸಿರ್ತಾರೆ. ಅವ್ರ ವತಿಯಿಂದ ನಾಳೆ ಶಿಫ್ಟ್ ಮಾಡಿ.
ಈಗ ಗಂಡ ಹೆಂಡತಿ ಕೂತು ಗಂಡ ಹೆಂಡತಿ ಎಲ್ಲ ಮಾತಾಡ್ತಿರ್ತದೆ.
ಕಲಾಕೃತ ಮಲ್ಲೋಣ ಬಾಳಿಕ ಇವರಾದ್ರೂ ಕೂಡ ಏನೋ ನಮ್ಮ ಅಲ್ಪ ಸೇವೆಯನ್ನು ಕಂಡು ನೂರ ಒಂದು ರೂಪಾಯಿ ಕಲಾಕಣಿ ಕೊಟ್ಟಿರ್ತಾರೆ.
ಅವ್ರ ಹತ್ರ.
ಅವರಿಗೆ ಭಗವಂತ ಸಿರಿ ಸಂಪತ್ತು.